ಕರಿ ಮಾರ್ಯವನ ಬಿಳಿ ಮಾರ್ಯವನ.
ಹಾ ಹಾ.
ನನ್ನ ಮಾಸ್ತರ ನೀನು ಮಾಸ್ತರ.
ಎಲ್ಲಿ ತೆಗೆದ್ರಿ ಗದ್ದ?
ಯಾಕಪ್ಪ ಅಂದ್ರ ನಾ ಅಂಗಿ ಕಳೆದು ಕುಣಿತೀನಿ, ಕುಣಿತೀರಿ ನೀವು, ಅದಕ್ಕೆ ತಯಾರಿದ್ರಿ.
ಕುಣಿದಿರಿ.
ಮತ್ತೆ ಈಗ ಈ ಹಾಸಂದಿನ ಯಾರಂದ್ರು?
ಏ ಪುಣ್ಯಾತ್ಮ.
ಓಯ್.
ಇಲ್ಲ, ಕರಿ ಮಾರ್ಯವ ಯಾಕಂದ್ರಿ ನೀವು?
ಏ
ಏನಂತಾರ್ರಿಪ್ಪ ಸಾಕ್ ಬಿಡು ಅಣ್ಣ.
ವಾದ ಸಂದಿನೊಳಗ ಕರಿ ಮಾರ್ಯವನ ಬಿಳಿ ಮಾರ್ಯವನ ಎಲ್ಲಿ ತೆಗೆದಿದ್ರಿ ನೀವು ಇದು ಗತ್ತ?
ಹಾ ಹಾ. ಹಾ ಹಾ.
ಯಾಕಪ್ಪ ಅಂದ್ರ ನಾ ಸುಮ್ಮ ಏನು ಅರಂಬಾರ್ದಂತ ತಿಳ್ಕೊಂಡ್ ಬಿಟ್ಟಿ ನಿಮ್ಗೆ ಅಷ್ಟೇ.
ಹಲೋ. ಹೌದು ಹೌದು. ಹಾ.
ಯಾಕಪ್ಪ ಅಂದ್ರ 2-3 ದಿನ ಹಾಡಿರಿ, ನಾ ಏನೋ ಅವ್ರಂಗ ಹಾಡಿದ್ರು ನಾವ್ ಸಹಿತ್ಯತ್ವ.
ಹಾ. ಒಟ್ಟನ. ಹಾ, ನಿಮ್ ಮಾಸ್ತರ್ ಕೇಳು, 8 ದಿನ ಬಿಡದ ಸತತವಾಗಿ ಹಾಡಿದಿ. ಹಾ,
ಬಾಳ ನೀವು ಬಾಳ ಚಂದ ಏರಿಗೀರ್ ಹಾಡೋರಿದ್ರ ಬಾಳ ಸೋರದ ನಿಮ್ದು.
ಹಾ, ಬಡ್ಡ್ಯಾಗ ಬಾಳ ಸೋರ್ತ ಹೇಳಪ್ಪ ನಿಮ್ದು ಕಲಾ.
ಯಾಕಪ್ಪ ಅಂದ್ರ ಹಾಡ್ಕಿ ಚಂದ ಮಾಡ್ರಿ.
ಹಾ ಹಾ. ಹೌದು.
ಕರಿ ಮಾರ್ಯವನ ಬಿಳಿ ಮಾರ್ಯವನ.
ಒಳ್ಳೆ. ಹಾ ಹಾ.
ನನ್ನ ಮಾಸ್ತರ ನೀನು ಮಾಸ್ತರ.
ಎಲ್ಲಿ ತೆಗೆದ್ರಿ ಗದ್ದ?
ಯಾಕಪ್ಪ ಅಂದ್ರ ನಾ ಅಂಗಿ ಕಳೆದು ಕುಣಿತೀನಿ, ಕುಣಿತೀರಿ ನೀವು, ಅದಕ್ಕೆ ತಯಾರಿದ್ರಿ.
ಕುಣಿದಿರಿ ಕುಣಿರಿ. ಅಣ್ಣ ಹೆಂಗ್ ಬೇಲ ಹತ್ತಾರ ಹಂಗ ಬೇಲ ಹತ್ತಿರಲ್ಲ ಬರ್ರಿ.
ಯಾಕಪ್ಪ ಅಂದ್ರ ಸುಮ್ಮ ಏನು ಅನಬಾರ್ದಂತ ಗಪ್ಪ ಅಲ್ಲತ್ತೀನಿ ನಾವ್ ಅಷ್ಟೇ.
ಹೌದು, ಹುಡುಗಿ ಮ್ಯಾಲದ ಏನೋ ಅನಬಾರದತನ.
ಇಲ್ಲ, ನಿಮ್ಗೇನಂದೀವಿ ನಾವು? ಮತ್ತೆ ಈಗ ಈ ಹಾಸಂದಿನ ಯಾರಂದ್ರು?
ಏ ಪುಣ್ಯಾತ್ಮ.
ಇಲ್ಲ, ಕರಿ ಮಾರ್ಯವ ಯಾಕಂದ್ರಿ ನೀವು?
ಏ ಏ ಕಡೆ ಸರ್ ಸರಿ.
ಏ
ಇಲ್ಲ, ನಮ್ ಸಂದ್ರ ಹೊಟ್ಟೆ ಬರೋದಿಲ್ಲ, ನಮ್ ಸಂದ್ರಾಗ ಬರೋದಿಲ್ಲ.
ಕರಿ ಮಾರ್ಯವನ ಕರಿ.
ಇಲ್ಲ, ನಮ್ ತಂದ್ರ ಬರಂಗಿಲ್ಲ.
ಅಕ್ಕ, ನೀವು ಹಾಡೋ ಏನ್ ಬಂದೇವ್ ನಾವ್ ನಿಮಗ. ಏ ಅಣ್ಣ, ನಿಮ್ ಸಂದ್ರಾಗ ಜರ ಬಂದಿದಾವ.
ಹಲೋ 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 ರೀ. ಏ ಅಭಿ, ನೀ ಹಾಡು. ಅಯ್ಯೋ ಅಣ್ಣ, ನೀ ಅವ್ರ ಸಣ್ಣ ಮುಗಿಯತ್ತಾನ ಹೊಟ್ಟೆ ಸನಿ ಬರಬೇಡ. ಹಲೋ, ಏ ಅಣ್ಣ, ನೀ ಆಟ ಸೀಟು ಬರ್ತಿತ್ತಂದ್ರೆ ಇದು ಹಾಡಿಕೆ ಆಗಲ್ಲ. ನೀ ಸ್ವಲ್ಪ ಸುಮ್ಮಿರಪ್ಪ ಅಲ್ಲೇ. ಏ ಕೂಡ ಏ ಏ ಏ ನೀವು ಎಲ್ಲರೂ ಈ ವೇದಿಕೆ ಮೇಲೆ ತಳಗಿಳಿರಪ್ಪ. ಏ ಏ ಎಲ್ಲರೂ ಇಳಿ.
ಹಲೋ ಹಲೋ, ನೀವು ಕುಂದ್ರ ಕುಂದ್ರಪ್ಪ, ನೀವು ಎಲ್ಲರೂ ಕುಂದ್ರಿ. ಏ ನೀವು ಹೋರಿ, ತಳಗ್ ಹೋರಿ ಎಲ್ಲಾರು. ಏ ಫಾಲ್ತು ಮಂದಿ ತಳಗ್ ಹೋರಿ. ಹಲೋ ಹಲೋ, ಓ ಫಾಲ್ತು ಮಂದಿ ಎಲ್ಲರೂ ಕೆಳಗಿಳಿರಿ ಅಣ್ಣ. ಹಂಗ ಸಿಟ್ಟಿಗೆ ಬರೋದಲ್ಲ ಇವು ಹಾಡಿಕೆ ಅಂದ ಬಳಕ ನಾವು ದಿನ, ನೀವು ಬರೀ ದಿನ ಒಂದು ಊರಿಗೆ ಹಾಡ್ತಿರ್ಬೇಕು. ನಾವು ಒಂದು ನಿಮ್ಮಂತ ಸಾವಿರ ಮೇಳಗಳದಾಗಿ ನೋಡಿದೇವು ನಾವು, ನಿಮ್ಮಂತ ಎಷ್ಟೋ ಮಂದಿ. ಏ ನೀವು ಎಲ್ಲರೂ ಫಾಲ್ತು ಮಂದಿ ಕೆಳಗಿರಿ. ಏ ಇರಿ ಎಲ್ಲರೂ ಇರಿ. ಏ ಹಾಡೋರು ಬಿಟ್ಟು ಎಲ್ಲರೂ ಕೆಳಗಿರಿ ಅಣ್ಣ. ಇವು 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 ಸರಿ ಬರಲ್ಲ ನಮಗ. ಓ ಅಣ್ಣ, ನೀವು ಈ ತರ ಮಾಡೋದಲ್ಲ ಅಣ್ಣ. ಈ ತರ ಮಾಡಿದ್ರೆ ಹಾಡಿಕೆ ಮಾಡಲ್ಲ. ಯಾಕಂದ್ರೆ ಇದು ನಾವು ಸಾವಿರ ಮೇಳಗಳು ನೋಡ್ತೇವೆ ನಾವು.
ಇಲ್ಲ ಅವ್ರ ಸಂದನಾಗ ಹಂಗೆ ಬಂದಿವ್ರಿ ಬಾ ಅಣ್ಣ. ಹಾ ಹೋಲಿ ಹೋಲಿ. ಏ ಹಾಡ್ಬೇಡ. ಏ ಹಾ ಹೌದು. ಹಾ ಹೌದು ಹೌದು.
ಸಿಟ್ಟಿಗೇರಿ ಗಂಡ ಹೋಗಿ ಹಲೋ ಬಂಡ ಬಡದು ಕೂಡಿಸ್ತಾಳ ಓಣನ ಮಂದಿಗ, ಈಕಿ ಬಂಡ ಬಡದು ಕೂಡಿಸ್ತಾಳ ಓಣನ ಮಂದಿಗ.
ಮೂಲೆನ ಬಡಿಗೆ ತಗೊಂಡ್ರ ಓಣನ ಮಂದಿಗ
ಈಕಿ ಸುನ ಪೌಡರ್
ಬೇಡತಾಳ ಕರಿ ಮಾರಿಗ, ಈಕಿ ಬೇಡತಾಳ ಕರಿ ಮಾರಿಗ.
ಈಕಿ ಸುನ ಪೌಡರ್
ಕಟಗೊಂಡ ಗಂಡ ಜೋಡಿ ಚಟಗೊಂಡ ಹೊಂಟಿಯರ ಹುಟ್ಟಗೊಂಡ ಸಿರಿ ಮೊದಲ ಕಳೆದವಾಗ ಹೊಟ್ಟಲಾಡ್ರಿ ಹೊಳ್ಳಿ ನಿನಗ ಗೆಳತ್ಯಾಗ. ಹುಟ್ಟಗೊಂಡ ಸಿರಿ ಮೊದಲ ಕಳೆದ ಹೋಗ ಹೊಟ್ಟಲಾಡ್ರಿ ಹೊಳ್ಳಿ ನಿನಗ ಗೆಳತ್ಯಾಗ.
ತಿನ್ನು ಮಂದಿ ನಮ್ಗ ದಿಮಕ್ ನಮ್ಗ ಬ್ಯಾಡ ಅಂದ್ರ ಅರ್ಧ ಮರ್ಧ ಅರ್ಬಿ ಉಟ್ಟು ತಿರುಗ,
ಅವಳ ಊರಾಗ ಈಕೆ
ಅರ್ಧ ಮರ್ಧ ಅರ್ಬಿ ಉಟ್ಟು
ತಿರುಗಾಳ ಊರಾಗ.
ಈಕೆ ಸುನ ಪೌಡರ್ ಬೇಡತಾಳ ಈಕೆ ಸುನ ಪೌಡರ್ ಬೇಡತಾಳ
ಕರಿಮಾರಿಗ ಈಕೆ ಸುರಮೋಡ ಬೇಡತಾಳ ಕರಿಮಾರಿಗ. ಕಟಗೊಂಡ ಗಂಡನ ಜೋಡಿ ಚಟಗೊಂಡ ಹೊಂಟಿ ಉಟ್ಟುಕೊಂಡ ಸಿರಿ ಮೊದಲ ಕಳೆದ ಹೋಗ ಹೊತ್ತಲಾಡ್ರಿ ಹೊಳ್ಳಿ ನಿನಗ ಇಲ್ಲ ಜಾಗ. ಉಟ್ಟುಕೊಂಡ ಸಿರಿ ಮೊದಲ ಕಳೆದ ಹೋಗ ಹೊತ್ತಲಾಡ್ರಿ ಹೊಳ್ಳಿ ನಿನಗ ಇಲ್ಲ ಜಾಗ.
ಹೊಟ್ಟಿಗೆ ಹಿಟ್ಟ ಇಲ್ಲ ಅಂದ್ರ ಜುಟ್ಟಿಗೆ ಮಲ್ಲಿಗೆ ಬೇಡತಾಳ.
ವಯ್ಯರ್ದಿಂದ ಮಾಡುತ್ತಾಳ,
ಒಣಸೋಗ
ವಯ್ಯರ್ದಿಂದ ಮಾಡುತ್ತಾಳ.
ಒಣಸೋಗ.
ಈಕಿ ಹಂಗ ಬಾಳ ಹಗರಿಲ್ಲ.
ಮಣ್ಣು ಮೋಗ ಈಕೆ ಹಗರಿಲ್ಲ ಮಣ್ಣು ಮೋಗ. ಕಟಗೊಂಡ ಗಂಡ ಜೋಡಿ ಕಟಗೊಂಡ ಹೊಂಟಿ ಉಟ್ಕೊಂಡ ಗಿರಿ ಮೊದಲ ಕಳೆದ ಹೋಗ. ಹುಟ್ಟುಕೊಂಡ ಹೊಳ್ಳಿ ನಿನಗ ಇಲ್ಲ ಜಾಗ. ಉಟ್ಕೊಂಡ ಗಿರಿ ಮೊದಲ ಕಳೆದ ಹೋಗ. ಹುಟ್ಟುಕೊಂಡ ಹೊಳ್ಳಿ ನಿನಗ ಇಲ್ಲ ಜಾಗ.
ಹೊಟ್ಟಿಗಿತ್ತ ಇಲ್ಲ ಅಂದ್ರ ಬುತ್ತಿ ಬೇಡತಾಳ, ವಯ್ಯರ್ದಿಂದ ಮಾಡುತ್ತಾಳ
ಹೋಗ
ವಯ್ಯರ್ದಿಂದ ಮಾಡುತ್ತಾಳ.
ಒಣಸೋಗ.
ಈಕಿ ಹಂಗ ಬಾಳ ಹಗರು.
ಮಣ್ಣು ಮೋಗ ಈಕೆ ಹಗರಿಲ್ಲ ಮಣ್ಣು ಮೋಗ. ಕಟಗೊಂಡ ಗಂಡ ಜೋಡಿ ಕಟಗೊಂಡ ಹೊಂಟಿ ಉಟ್ಕೊಂಡ ಗಿರಿ ಮೊದಲ ಕಳೆದ ಹೋಗ. ಹುಟ್ಟುಕೊಂಡ ಹೊಳ್ಳಿ ನಿನಗ ಇಲ್ಲ ಜಾಗ. ಉಟ್ಕೊಂಡ ಗಿರಿ ಮೊದಲ ಕಳೆದ ಹೋಗ. ಹುಟ್ಟುಕೊಂಡ ಹೊಳ್ಳಿ ನಿನಗ ಇಲ್ಲ ಜಾಗ.
ಏ ಗಂಡನ ಮನೆಯ ಗೂಡ ಹುಟ್ಟ ಗಂಡನ ಮ್ಯಾಲ
ಆಗ
ಏ ತವ್ರ ಮನೆಯ ಬೆಳಕ ಹೇಳ್ತಾಳ, ಈಕಿ ತವ್ರ ಮನೆಯ
ಬೇಗು ಬೆಳಗ ಹೇಳ್ತಾಳ ಬೇಗು ಬೆಳಗ.
ಏ ಗಂಡನ ಮನೆಯ ಗುಂಡ ಹುಟ್ಟ ಗಂಡನ ಮ್ಯಾಲ ಗೆಲ್ಸಿಟ್ಟ ತವ್ರ ಮನೆಯ ಬೆಳಕ ಹೇಳ್ತಾಳ,
ಬೇಗು ಬೆಳಗ
ತವ್ರ ಮನೆಯ ಬೆಳಕ ಹೇಳ್ತಾಳ.
ಬೇಗು ಬೆಳಗ.
ಈಕೆ ಹಂಗ ಬಾಳ
ಹಗರಿಲ್ಲ ಮಣ್ಣು ಮೋಗ ಈಕೆ ಹಗರಿಲ್ಲ ಮಣ್ಣು ಮೋಗ. ಕಟಗೊಂಡ ಗಂಡ ಜೋಡಿ ಕಟಗೊಂಡ ಹೊಟ್ಟೆ ಉಟ್ಕೊಂಡ ಗಿರಿ ಮೊದಲ ಕಳೆದು ಹೋಗ. ಹುಟ್ಟುಕೊಂಡ ಹೊಳ್ಳಿ ನಿನಗ ಇಲ್ಲ ಜಾಗ. ಉಟ್ಕೊಂಡ ಗಿರಿ ಮೊದಲ ಕಳೆದು ಹೋಗ. ಹುಟ್ಟುಕೊಂಡ ಹೊಳ್ಳಿ ನಿನಗ ಇಲ್ಲ ಜಾಗ.
ಏ ಅತ್ತಿ ಮಾವ ಇಲ್ಲ ಕರ್ಸಿ ಬುದ್ಧಿ ಹೇಳ.
ತಿಳಿಸಿ
ಏ ಅತ್ತಿ ಮಾವ ಏನ ಮ್ಯಾಲ ಬಂದ, ಏ ಅತ್ತಿ ಮಾವ ಏನ ಮ್ಯಾಲ ಬಂದ.
ಬಂದ್ರ ಸಿಟ್ಟಿಗ ಬಂದ್ರ ಸಿಟ್ಟಿಗ.
ಹಳೆಯ ಬಾಳ ತ್ರಾಸ ಕೊಟ್ಟಿ, ಹಳೆಯ ಬಾಳ ತ್ರಾಸ ಕೊಟ್ಟಿ ಅಂತ ನನ್ನ ಮಗಳಿಗ.
ಕೊಟ್ಟಿ ಅಂತ ನನ್ನ ಮಗಳಿಗ ಕಟಗೊಂಡ ಗಂಡ ಜೋಡಿ ಕಟಗೊಂಡ ಹೊಂಟಿ ಉಟ್ಕೊಂಡ ಗಿರಿ ಮೊದಲ ಕಳೆದ ಹೋಗ. ಹುಟ್ಟುಕೊಂಡ ಹೊಳ್ಳಿ ನಿನಗ ಇಲ್ಲ ಜಾಗ. ಉಟ್ಕೊಂಡ ಗಿರಿ ಮೊದಲ ಕಳೆದ ಹೋಗ. ಹುಟ್ಟುಕೊಂಡ ಹೊಳ್ಳಿ ನಿನಗ ಇಲ್ಲ ಜಾಗ.
ಏ ಅತ್ತಿ ಮಾವ ಇಲ್ಲ ಕಳ್ಸಿ ಬುದ್ಧಿ ಹೇಳ.
ಅಂತ ತಿಳಿಸಿ
ಏ ಅತ್ತಿ ಮಾವ ಏನ ಮ್ಯಾಲ ಬಂದ, ಅತ್ತಿ ಮಾವ ಏನ ಮ್ಯಾಲ ಬಂದ.
ಬಂದರ ಸಿಟ್ಟಿಗ ಬಂದರ ಸಿಟ್ಟಿಗ.
ಹಳೆಯ ಬಾಳ ತ್ರಾಸ ಕೊಟ್ಟಿ
ಅಂತ ನನ್ನ ಮಗಳಿಗ ಅಯ್ಯ ಬಾಳ ಕೊಟ್ಟಿ ಅಂತ ನನ್ನ ಮಗಳಿಗ.
ಕಟಗೊಂಡ ಗಂಡ ಜೋಡಿ ಚಟಗೊಂಡ ಹೊಂಟಿ ಉಟ್ಕೊಂಡ ಸಿರಿ ಮೊದಲ ಕಳೆದ ಹೋಗ. ಹೊತ್ತಲಾಟ್ರಿ ಹೊಳ್ಳಿ ನಿನಗೆ ಇಲ್ಲ ಜಾಗ. ಉಟ್ಕೊಂಡ ಸಿರಿ ಮೊದಲ ಕಳೆದ ಹೋಗ. ಹೊತ್ತಲಾಟ್ರಿ ಹೊಳ್ಳಿ ನಿನಗೆ ಇಲ್ಲ ಜಾಗ.
ಯಾಕಪ್ಪ ಅಂದ್ರ ಇಲ್ಲಿ ಜನಪದ ಹೆಂಗ?
ಯಾಕ್ರಿಪ್ಪ? ಹೆಂಗ್ರಿಪ್ಪ?
ಮಾರಿ ನೋಡಿ ನಕ್ಕಾಕಿ ಸಿಗುದಿಲ್ಲ ಗೆಳೆಯ, ಆಕಿ ಅಂದಾನು ನೋಡು ಜಾಡ, ಆಕಿ ಚಂದಾನು ನೋಡು ಜಾಡ, ಒಳ್ಳೆ ಮನಸ್ಸಿಂದ ಅವಳನ ನೋಡ, ಒಳ್ಳೆ ಮನಸ್ಸಿಂದ ಅವಳನ ನೋಡ. ಇದ್ರ ಮುಂದ
ಹೆಂಗ್ರಿಪ್ಪ?
ಅಕ್ಕನ ಮಗಳ ಕಾಸ ಪ್ರೀತ್ಯಾಗ ಮಾಡ
ಮೋಸ,
ಅಕ್ಕನ ಮಗಳ
ಕಾಸ,
ಪ್ರೀತ್ಯಾಗ ಮಾಡ
ಮೋಸ,
ಆಕಿ ಮಾಡಿದ ಮೋಸ
ಮರಿಲ್ಯಾಂಗೋ ದೋಸ,
ಆಕಿ ಮೈನಾರ
ತಾಗಿಲ್ಲ ಒಂದು ವರ್ಷ, ಈ ಆಟಲ ಈ ವರ್ಷ, ತಾಗಿಲ್ಲ ಒಂದು ವರ್ಷ, ಈ ಆಟಲ ಈ ವರ್ಷ.
ಪದವಿ ಮೈನಾರ ಮದವಿ. ಇನ್ನೊಂದ್ ಜನಪದ ಹೆಂಗ?
ಹೆಂಗ್ರಿಪ್ಪ?
ತಂದಿನಿ ಬುಲರ
ನೋಡಕ ನೀ ಬಾರ,
ಹೋಗೋಣ ಇಬ್ರು ಕೂಡಿ
ಓ ಹೈದರಾಬಾದ ಟೂರ, ಬುಲರ ನೋಡಕ ನೀ ಬಾರ, ಹೋಗೋನು ಹೈದರಾಬಾದ ಟೂರ.
ತಂದಿನಿ ಹೋಗು ಇಬ್ರು ಕೂಡಿ ಹೋಗೋಣ ಹೈದರಾಬಾದ್.
ಇದ್ರ ಮುಂದಿಂದು ಬರ್ಲಿ.
ಇದ್ರ ಮುಂದಿಂದು ಎಂತೆಂತ ಹುಡುಗ್ಯಾರ ನನ್ನ ಗಾಡಿ ನೋಡ್ಯಾರ ಐತೆಂತ
ನೋಡ್ಯಾರ ಸೂಪರ ಫೋನ್ ಹಚ್ಚಿ ಹೇಳ್ಯಾರ.
ಎಂತೆಂತ ಹುಡುಗ್ಯಾರ
ಯಾರ ನನ್ನ ಗಾಡಿ ನೋಡ್ಯಾರ, ಸೂಪರ ಫೋನ್ ಹಚ್ಚಿ ಹೇಳ್ಯಾರ.
ಐತೆಂತ ಇನ್ನೊಂದು ನಾ ಕಟ್ಟಿನಿ ನೂರಾರು
ಎಲ್ಲಾರು ಬರ್ಲಿ. ಕನಸ
ತ್ಯಾಕ
ಆ ನಿನ್ನ ಮನಸ್ಸ,
ಕಟ್ಟಿನಿ
ನೂರಾರು ಕನಸ
ತ್ಯಾಕ
ಆ ನಿನ್ನ ಮನಸ್ಸ,
ಸುರದಂಗಟ
ಸುಡು ಬಿಸಿಲಾಗ ಮೋಡ ನಿಲ್ಲದ ಮಳೆಯ,
ಸುರದಂಗಟ
ಸುಡು ಬಿಸಿಲಾಗ ಮೋಡ ನಿಲ್ಲದ ಮಳೆಯ.
ಇರ್ಲಿ, ಬಹಳ ಹಾಡು ಬೇಡ, ಹ್ಯಾಂಗ ಕೇಳು.
ಹಾ, ಹೌದು ಹೌದು. ಹ್ಯಾಂಗ್ರಿ?
ಇದೇ ಸಿಕ್ಕರೆ ಮತ್ತೆ ಮುಂದಿನ ವೇಳೆ ಸಿಕ್ಕಲ್ಲ ನೋಡಮ್ಮ.
ಹಾ,
ಸಂಸಾರ ಎಂಬುದು ಬಹಳ ಕೆಟ್ಟ, ಯಾವ ಮಗ ಎಲ್ಲ ಬಿಟ್ಟು ಸಾಧುವಾದ ಎಂತ ಇವ ಎಲ್ಲ ಬಿಟ್ಟು ಸಾಧುವಾದ.
ಮಾಡಿಟ್ಟ ಭೋಗ, ತರುವಾದ ಎಂತ ಭೋಗ,
ಈ ಶಿವನಿಗೆ ಶಿವರ ಕವನ ಕೇಳಿ, ಈ ಶಿವನಿಗೆ ಶಿವರ ಕವನ ಕೇಳಿ ತಿಳು ಹೋದ.
ಕೇಳಿ ತಿಳಿದು ಹೋಗ, ಏ ಕಟಗೊಂಡ ಕಂಡ ಜೋಡಿ ಚಟಗೊಂಡ ಹೊಂಟಿ.